ರಾಹುಲ್ ಗಾಂಧಿಯವರು ನಮ್ಮ ಪಕ್ಷದ ನಾಯಕರು, ಅವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾರೆ, ನಮ್ಮಲ್ಲಿ ಕೂಡ ನಮ್ಮ ಪಕ್ಷದಲ್ಲಿ ಯಾರು ಕೂಡ ಆರ್ ಎಸ್ ಎಸ್ಗೆ ಹೆದರುವವರು ನಮ್ಮ ಪಕ್ಷದಲ್ಲಿ ಇರುವುದು ಬೇಡ ಅಂತ ಹೇಳ್ತಾರೆ ಅವರು. ನೇರವಾಗಿ ಆರ್ ಎಸ್ ಎಸ್ಗೆ ಹೆದರುವವರು ನಮ್ಮ ಪಕ್ಷದಲ್ಲಿ ಇರುವುದು ಬೇಡ ಅಂತೇಳಿ ಅವರ ಮಾತನ್ನು ನಾನು ಪುಷ್ಟೀಕರಿಸ್ತೇನೆ. ಬಹುಶಃ ನಾವು ನಮ್ಮ ನಿಲುವು ಏನು ಸೈದ್ಧಾಂತಿಕ ನಿಲುವು ಇದೆ, ಅದನ್ನು ಸಮಾಜದಲ್ಲಿ ಇನ್ನೂ ಸುಸ್ಥಿರಗೊಳಿಸ್ತಕ್ಕಂಥ, ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಆ ಒಂದು ದೃಷ್ಟಿಯಲ್ಲಿ ಏನು ಪತ್ರ ಬರೆದ ಅದಕ್ಕೆ ಸೂಕ್ತವಾದ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಷೇಧದ ಮಾತು ಬಂದರೆ ಬಂದಾಗ ನಾವು ಖಂಡಿತವಾಗಿ ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಪರವಾಗಿದ್ದೇವೆ. ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಮೂರ್ತಿಯನ್ನು ರ ಮಾಡಿ ಪ್ರಚಾರ ಗಿಟ್ಟಿಸ್ಕೊಳ್ಳೋದಲ್ಲ, ಸರ್ದಾರ್ ಪಟೇಲರು ಮಾಡಿದ ತೀರ್ಮಾನಗಳನ್ನು ಅವರು ಒಪ್ಪಿಕೊಳ್ತಾರ ಅಂತ ಹೇಳ್ತಕ್ಕ ಪ್ರಶ್ನೆಯನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಇವತ್ತು ಈ ನಾವು ಗಾಂಧೀಜಿಯವರ ಅನುಯಾಯಿಗಳು, ಗಾಂಧಿ ಹತ್ಯೆಯಲ್ಲಿ ಬಹುಶಃ ಭಾಗಿಯಾಗಿರ್ತಕ್ಕಂಥ ವಿಚಾರ ಕೂಡ ಇವತ್ತು ತಮಗೆ ಗೊತ್ತಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಹಿಂಸೆಗೆ ಪ್ರಚೋದನೆ ಮಾಡತಕ್ಕಂಥ ಪ್ರಯತ್ನಗಳು ಬಹುಶಃ ಪ್ರಿಯಾಂಕಾ ಗಾಂಧಿಯವರ ಮೇ ಪ್ರಿಯಾಂಕ್ ಪ್ರಿಯಾಂಕಾ ಖರ್ಗೆ ಅವರ ಮೇಲೆ ಕೂಡ ಇವತ್ತು ಅವರನ್ನು ಹೆದರಿಸ್ತಕ್ಕಂಥ, ಬಹುಶಃ ಭಯವನ್ನು ಹುಟ್ಟಿಸ್ತಕ್ಕಂಥದ್ದು, ಸಾಮಾನ್ಯವಾಗಿ ಅವರ ಕೆಲಸನಾಗಿ ಭಯ ಹುಟ್ಟಿಸ್ತಕ್ಕಂಥದ್ದು ಬಹುಶಃ ಭಾಳಷ್ಟು ಸಮಯಗಳನ್ನು ಮಾಡ್ತಾ ಇದ್ದಾರೆ. ಈ ಭಯ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ನಾವು ಖಂಡಿಸ್ತೇವೆ. ಬಹುಶಃ ಮುಂದಿನ ದಿವಸಗಳಲ್ಲಿ ನಮ್ಮ ಸಮಾಜ ಒಂದು ಸುಂದರ ಸಮಾಜವಾಗಿ ಪರಿವರ್ತನೆ ಆಗುವಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡಬೇಕಾಗಿದೆ. ಬಹುಶಃ ಇಂತಹ ವಿಚಾರಗಳ ಬಗ್ಗೆ ನಾನು ಕೂಡ ಈ ಒಂದು ಏನು ಪ್ರಿಯಾಂಕ್ ಖರ್ಗೆ ಅವರು ಹೇಳಿರ್ತಕ್ಕಂಥ ಮಾತಿದೆ, ಅದನ್ನು ನಾನು ಸ್ವಾಗತಿಸಿ ರಾಜ್ಯದ ಮುಖ್ಯಮಂತ್ರಿಗಳ ಸೂಕ್ತ ಕ್ರಮ ಕೈಗೊಳ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮಸ್ಕಾರ. Congress ಇನ ಭದ್ರಕೋಟೆ ಆಗಿತ್ತು, ಮತ್ತು ಇವತ್ತು Congress ಇಗೂ ಮತ್ತು ಬಿ ಜೆ ಪಿಗೆ ನೇರವಾಗಿ ಹೋರಾಟ ಇರ್ತಕ್ಕಂಥ ಒಂದು ಜಿಲ್ಲೆ ಇದು. ನಾವು ಒಮ್ಮೆ ಸೋತು ಹೋದರೂ ಮತ್ತೊಮ್ಮೆ ಗೆದ್ದಂಥ ವಿಚಾರಗಳು ಕೂಡ ನಾವು ಗಮನಿಸ್ತಾ ಇದ್ದೀರಿ. ಅದು ವಿಧಾನಸಭಾ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ತಾಲೂಕು. ಇವತ್ತು ಕಾರ್ಪೊರೇಷನ್ ಚುನಾವಣೆಯಲ್ಲಿ ಕೂಡ ಒಂದೊಮ್ಮೆ ಅವರು ಸೋಲ್ತಾರೆ, ನಾವು ಗೆಲ್ತೀವಿ, ನಾವು ಸೋಲ್ತಾರೆ, ಅವ್ರು ಗೆಲ್ತಾರೆ, ಈ ಥರ ಇರ್ತಕ್ಕಂಥದ್ದು. ನಮ್ಮಲ್ಲೇ ಸೈದ್ಧಾಂತಿಕ ನಿಲುವನ್ನು ಹೊಂದಿರತಕ್ಕಂಥ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಯಾರು ಒಂದಿಬ್ಬರು ಏನಾದರೂ ಮಾಡ್ತಾರೆ ಅಂತ ಹೇಳೋದನ್ನು ಅದನ್ನು ದೊಡ್ಡ ವಿಚಾರವನ್ನು ಮಾಡ್ತಕ್ಕಂಥದ್ದಲ್ಲ. ಅದು ನಾವು ಅದರ ಬಗ್ಗೆ ನಾವು ಮಾತಾಡೋ ಬದಲು ನಮ್ಮ ಸೈದ್ಧಾಂತಿಕ ನಿಲುವು ಒಪ್ಪಿಕೊಂಡಿರ್ತಕ್ಕ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಜನ ನಮ್ಮ ಪಕ್ಷದಲ್ಲಿದ್ದಾರೆ. ಆದ್ದರಿಂದಾಗಿ ಪಕ್ಷದ ನಿಲುವು ಏನು ಇವತ್ತು ಇವತ್ತು ಏನು ನೀ ಶ್ರೀಯಂಕ್ ಶ್ರೀ ಪ್ರಿಯಾಂಕಾ ಖರ್ಗೆ ಅವರು ಹೇಳಿದಾರಲ್ಲ, ಆ ತೀರ್ಮಾನ ಪಕ್ಷ ಯಾವ ನಿಲುವು ತೆರೆ ತೆಗಿ ತೆರೆ ತೆಗೆಯುತ್ತದೆ, ಪಕ್ಷ ಯಾವ ನಿಲುವು ತೆಗೆಯುತ್ತದೆ, ಆ ಪಕ್ಷ ನಿಲುವಿನ ಜೊತೆ ನಾವು ಖಂಡಿತ ಇದ್ದೇವೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಂದ್ರೆ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಅವರು ವಿಧಾನಸಭೆಯಲ್ಲಿ ನಮಸ್ತೆ ಸದಾವತ್ಸಲೆ ಅಂತ ಹೇಳಿದರು. ನಿಮ್ಮ ಶಾಸಕರು
ಅದಕ್ಕೆ ಅವರು ಉತ್ತರ ಹೇಳಿದವರು ಹೇಳಿದ್ದಾರೆ, ಅದು ಬೇರೆ ವಿಚಾರ.
ಪುತ್ತೂರಿನ ಪುತ್ತೂರಿನ ಶಾಸಕರು ವಿಶ್ವ ಹಿಂದೂ ಪರಿಷತ್ತಿನ ಸಭೆಗೆ ಹೋಗ್ತಾರೆ. ಈ ರೀತಿ ಇರುವಾಗ ಕಾರ್ಯಕರ್ತರು ಎಲ್ಲರೂ.
ನಾನು ಹೇಳಿದೆಲ್ಲ, ನಾನು ಒಂದೇ ವಾಕ್ಯದಲ್ಲಿ ಹೇಳಿದೆ, ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಜಾತ್ಯತೀತ ನಿಲುವನ್ನು, ಸೈದ್ಧಾಂತಿಕ ನಿಲುವು ಹೊಂದಿರತಕ್ಕಂಥ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಪಕ್ಷ congress ಪಕ್ಷ. ಏನು ಏನು ಯಾರು ನಿಮ್ಮ ಅಭಿಪ್ರಾಯ ಏನಿದೆ ಅವರಲ್ಲಿ ಕೇಳಿ ಅವರ ಉತ್ತರವನ್ನು ಪಡೆಯಿರಿ. ಬಹುಶಃ ನನ್ನ ಒಂದು ನಾನು ಒಂದು ರಾಜ್ಯದ congress ನ ಉಪಾಧ್ಯಕ್ಷನಾಗಿ ನಮ್ಮ ಪಕ್ಷದ ನಿಲುವನ್ನು ಸ್ಪಷ್ಟಪಡಿಸ್ತಕ್ಕಂಥ ಮತ್ತು ಅದರ ಜೊತೆ ನಾವು ಇದ್ದೇವೆ ಅಂತ ಹೇಳ್ತಕ್ಕಂಥದ್ದು ನಾವು ಹೇಳ್ತೀವಿ. ಯಾರೋ ಒಂದಿಬ್ಬರು ಏನು ಮಾಡಿದ್ದಾರೆ ಅಂತ ಹೇಳೋದನ್ನು ಅದಕ್ಕೆ ದೊಡ್ಡ ಅರ್ಥ ಬರುವಂಥದ್ದಲ್ಲ, ಅದು ನೀವು ಅವರಲ್ಲಿ ಕೇಳಿ ಅವರ ಉತ್ತರವನ್ನು ಪಡೆಯಿರಿ. ನಮಸ್ಕಾರ.